ಸೊ ಹೀಗೆ ಮುಗಿಸ್ಕೊಂಡು ಹೊರಗಡೆ ಬಂದರೆ ಬಾಲ್ಕನಿ ಸಿಗುತ್ತೆ, ಅದಂತೂ ಚೆನ್ನಾಗಿದೆ. ಸಾಮಾನ್ಯವಾಗಿ ಈ ಕಡೆ ದಕ್ಷ ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆಯಲ್ಲಿ ಈ ಥರ ನೋಡಿರ್ತೀರ. ಸೊ ಇನ್ನೊಂದೇನಿದೆ ಅಂದರೆ next room the my military journey ಅಂತೇಳಿ. ನೆಕ್ಸ್ಟು ಅವ್ರ ಮನೇಲಿ ಇನ್ನೊಂದು ರೂಮ್ ಇದೆ, ಅದಕ್ಕೆ ಅವರು ಏನೇ ಹೆಸರು ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಂದರೆ ಮನೆಯ ಮಹಿಳೆಯರು ಅಂತೇಳಿ, the women of the house ಅಂತೇಳಿ ಇಟ್ಟಿದ್ದಾರೆ.
ಇದೊಂದು ತುಂಬ ಇಂಪಾರ್ಟೆಂಟ್ ಲೆಟ್ರ್. ಜನರಲ್ ತಿಮ್ಮಯ್ಯನವರಿಗೂ ಕೂಡ C D S chief of defence staff ರ್ಯಾಂಕನ್ನು ಕೊಡಬೇಕು ಅಂತೇಳಿ ಮಾತುಕತೆ ನಡೀತದೆ. ಇದನ್ನು ನಮ್ಮ ಲಾಸ್ಟ್ ವೈಸರಾಯ್ ಆಗಿರತಕ್ಕಂಥ ಲಾರ್ಡ್ ಮೌಂಟ್ ಬೆಟನ್ ಅವರು ಬ್ರಿಟನ್ ಹೋದ್ಮೇಲೆ ಒಂದು ಲೆಟ್ರ್ ಬರೀತಾರೆ, ಒಂದು ಕಾಗದ ಬರೀತಾರೆ ಜನರಲ್ ಚಿಬ್ಬರಿಗೆ. ಜನರಲ್ ತಿಮ್ಮಯ್ಯನವರಿಗೂ ಕೂಡ ಈ ಸಿ ಡಿ ಎಸ್ ರ್ಯಾಂಕ್ ಕೊಡಲಿಕ್ಕೆ ಅಂತೇಳಿ ಮಾತುಕತೆ ನಡೀತು ನಡೀತು ಅಂತ ಹೇಳಿ ಈ ಲೆಟ್ರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆ ಒಂದು ನೆನಪಿನ ಕಾಣಿಕೆಯನ್ನು ಕೂಡ ಈ ಉದ್ಘಾಟನೆ ಸಮಯದಲ್ಲಿ ಜನರಲ್ ಬಿಪಿನ್ ರಾವತ್ ಅವರು ನನಗೆ ದೊರೆತಕ್ಕಂಥ ರ್ಯಾಂಕ್ ಇಂಡಿಯನ್ ಆರ್ಮಿಯಲ್ಲಿ, ಇಂಡಿಯನ್ ಗೌರ್ಮೆಂಟಲ್ಲಿ ಜನರಲ್ ತಿಮ್ಮಯ್ಯನವರಿಗೂ ಆಗಿನ ಕಾಲದಲ್ಲಿ ಸಿಗಬೇಕಿತ್ತು ಅಂಥೇಳಿ ಈ ಒಂದು ವಿಟ್ನೆಸ್ ಪತ್ರವನ್ನು ತಂದು ಕೊಟ್ಟು ಹೋಗಿದ್ದಾರೆ.
ಹೇ ನಮಸ್ಕಾರ ಕರ್ನಾಟಕ. ನಮ್ಮ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನಿಂದ ಟೂ ಹಂಡ್ರೆಡ್ ಮೀಟರ್ ಸರೌಂಡಿಂಗ್ನಲ್ಲಿರುವ ಕೊಡಗಿನ ಪ್ರಪ್ರಥಮ ಜನರಲ್ ಕೆ ಎಸ್ ತಿಮ್ಮಯ್ಯನವರ ಮೆಮೋರಿಯಲ್ ಮ್ಯೂಸಿಯಂ ಇದೆ. ಈ memorial museum nine to six ವಾರದ ಎಲ್ಲ ದಿನ ಕೂಡ ಓಪನ್ ಇರುತ್ತೆ. ಇಲ್ಲಿ ಟಿಕೆಟ್ ಅಂತೇಳಿ ತರ್ಟಿ ರುಪೀಸ್ ತಗೊಳ್ತಾರೆ.
ಸ್ಮಾರಕ ಜನರಲ್ ತಿಮ್ಮಯ್ಯನವರ ಹುಟ್ಟಿ ಬೆಳೆದ ಮನೆ. general thimmaiah ಇಂಡಿಯಾದ ನಾಲ್ಕನೇ ಜನರಲ್ ಆಗಿರ್ತಾರೆ. ಅವರು ಬಾಲ್ಯದಿಂದ ಹಿಡಿದು ಜನರಲ್ವರೆಗೆ ಇದೇ ಮನೆಯಲ್ಲಿ ವಾಸ ಇದ್ದರು.
ಓಕೆ,
ಆ ಮನೆಯನ್ನೇ ಆ ಮನೆಯನ್ನೇ ಈಗ general thimmaiah ಸ್ಮಾರಕವಾಗಿ ಕನ್ವರ್ಟ್ ಮಾಡಿದ್ದಾರೆ.
ರೂಮ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಈ ರೂಮ್ಗೆ ಏನು ಹೆಸರು ಕೊಟ್ಟಿದ್ದಾರೆ ಅಂದರೆ ನನ್ನ ಬೇರು ಕೊಡವ ಸಂಸ್ಕೃತಿ, ಮೈ ರೂಟ್ಸ್ the Kodavas ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ಬೇರು ಕೊಡವ ಸಂಸ್ಕೃತಿ ಅಂತೇಳಿ ಅವರ ಕೊಡವ ಸಂಸ್ಕೃತಿ ಬಗ್ಗೆ ಈ ರೂಮಲ್ಲಿ ಹೇಳಿದ್ದಾರೆ. ಅವರು ಯೂಸ್ ಮಾಡುವ ಆಯುಧಗಳ ಬಗ್ಗೆ ತೋರಿಸಿದ್ದಾರೆ. ಇದಕ್ಕೆ ಕೊಡತಲೆ ಅಂತ ಹೇಳ್ತಾರೆ, ಇದು ಒಡಿಕತ್ತಿ ಅಂತೇಳಿ. ಅವ್ರು ಹೇಗೆ ಯುದ್ಧ ಮಾಡ್ತಿದ್ರು, ಅವರ ವಸ್ತ್ರಾಭರಣ ಹೇಗಿತ್ತು ಅಂತೇಳಿ ಇದು ತೋರಿಸುತ್ತೆ. ಸೊ ನೆಕ್ಸ್ಟ್ ರೂಮಿಗೆ ಹೋದರೆ ನನ್ನ ಬಾಲ್ಯದ ದಿನಗಳು ಅಂತೇಳಿ ಜನರಲ್ ತಿಮ್ಮಯ್ಯನವರು ಇನ್ನೊಂದು ಕೊಠಡಿಗೆ ಹೆಸರನ್ನು ಇಟ್ಟಿದ್ದಾರೆ. ಅದು ಯಾಕೆ ಇಟ್ಟಿದ್ದಾರೆ ಅಂದರೆ ನೋಡಿ. ಸೊ ಏನಂದರೆ ಅವರು ಅವರ ಶಾಲೆ, ಅವರು ಹೇಗೆ ಬೆಳೆದ್ಕೊಂಡ್ಬಂದರು, ಅವರಲ್ಲಿ ಏನೆಲ್ಲ ಮಾಡ್ತಾಯಿದ್ರು, ಇಲ್ಲೊಂದು ಶಾಲೆಯಲ್ಲಿ ಮೇಷ್ಟ್ರು ಹೊಡಿತಿರೋ ಹಾಗೆ ಒಂದು ಇಮೇಜ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಭಾಳ ವಿಶೇಷ ಏನಂದರೆ ಕೊಡಗಿನಲ್ಲಿ ಎಲ್ಲ ಕಡೆ ಸೊ ಇಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಏನು ಮಾಡ್ತಾರೆ, ಮನೆಯೊಳಗೇನೆ ಒಂದು ಸೊ ಈ ಥರ
Six February ನೈ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದರ ಉದ್ಘಾಟನೆ ಆಗುತ್ತೆ. ನಮ್ಮ ಸನ್ಮಾನ್ಯ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ಅವರು ಮತ್ತು Chief of Defence Staff General Rawat ಅವರು ಕೂಡ ಈ ಉದ್ಘಾಟನೆಗೆ ಬಂದಿದ್ದರು.
ಸೊ ಇದು ಬೆರೆಟಾ ಮಾಡೆಲ್ ತರ್ಟಿ ಏಯ್ಟ್ ಅಂತೇಳಿ ಗನ್ ಇದು. ಸೊ ತರ್ಟಿ ಸೆವೆನ್ ಕೋರ್ ರೆಜಿಮೆಂಟ್ದೊಂದು ಸೊ ಒಂದು ಒಂದು ಮಾಡೆಲ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ರೂಮ್ಗೆ ಹೋದರೆ ಮನೆಯ ಪುರುಷರು ಅಂತೇಳಿ ಈ ರೂಮು. ಸೊ ಅಂದರೆ ಅವರ ಫ್ಯಾಮಿಲಿಯಲ್ಲಿ ಇದು ಪುರುಷರದ್ದು ರೂಮ್ ಏನಿದೆ, ಸೊ ಅದನ್ನು ಇಲ್ಲಿ ತೋರಿಸಿದ್ದಾರೆ. ಇದು ಏನಂದರೆ ಅವರ ಹಳೆ ಮನೆ, ಅಂದರೆ ಇದೇ ಮನೆ ಏನಿದೆ ಒಂದು ಚಿತ್ರನ ಬಿಡಿಸಿದ್ದಾರೆ.
ಇದರಲ್ಲಿ ಒಂದು ಇಪ್ ಹತ್ತು ಇಪ್ಪತ್ತೆರಡು ಕೊಠಡಿಗಳ ಈ ಒಂದು ಮನೆ, ಭವ್ಯವಾದ ಮನೆ. ಈ ಮನೆಯಲ್ಲಿ ಈ ಈ ನಾವು ಈಗ ಕೂತಿರತಕ್ಕಂಥ ಇದೊಂದು ಒಂದು ಇಂಪಾರ್ಟೆಂಟ್ ರೂಮ್. ಅಂದರೆ ನೆಲ್ಲಕ್ಕಿ ನಡುಬಾಡೆ ಅಂತ ಹೇಳ್ತಾರೆ ಜೋ ಕೊಡವ ಕಲ್ಚರಲ್ಲಿ ಯಾವ ರೀತಿ, ಅದೇ ರೀತಿ ಜನರಲ್ ತಿಮ್ಮಯ್ಯನವರ ಈ ಸನ್ನಿ ಸೈಡ್ ಈ ಮನೆಯಲ್ಲಿ ಇದು ಒಂದು ಮುಖ್ಯವಾದ ಒಂದು ಕೊಠಡಿಯಾಗಿರ್ತದೆ.
ನೆಕ್ಸ್ಟ್ ಅವ್ರ ಮನೇಲಿ ಇನ್ನೊಂದು ರೂಮ್ ಇದೆ, ಅದಕ್ಕೆ ಅವರು ಏನೇ ಹೆಸರು ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಂದರೆ ಮನೆಯ ಮಹಿಳೆಯರು ಅಂತೇಳಿ, the women of the house ಅಂತೇಳಿ ಇಟ್ಟಿದ್ದಾರೆ. ಸೊ ಈ ರೂಮಲ್ಲಿ ಇದು ಮನೆಯ ಮಹಿಳೆಯರು ಇರ್ತಾ ಇದ್ರು. ಸೊ ಮತ್ತಿನ್ನೊಂದೇನೆಂದರೆ ಈ ಆ ಕೊಡಂದೇರ ಫ್ಯಾಮಿಲಿ ಒಂದು ಟ್ರೀ ಬಿಡಿಸಿದ್ದಾರೆ. ಅಂದರೆ ದೊಡ್ಡ ಫ್ಯಾಮಿಲಿ ಇದು. ಸೊ ಯಾರೆಲ್ಲ ಇದ್ರು, ತಾತಂದಿರು, ಅಜ್ಜಂದಿರು, ಅಣ್ಣ, ತಮ್ಮ.
ಒಬ್ಬ general thimmaiah ಪ್ರತಿ ಪೀಳಿಗೆಯಲ್ಲೂ ಹುಟ್ಟಲಾರ, ಅವರಂಥ ಒಬ್ಬ ಸೇನಾನಿ ವಿರಳ. ಈ ಸೇನಾ ನಾಯಕ ಒಬ್ಬ ಸಿಪಾಯಿಯ ಪರಂ ಮಿತ್ರ. ಸೇನೆ ಅಂದರೆ ಅವರ ಆತ್ಮ, ಆತ್ಮ ಅಂದರೆ ಸೇನೆ ಅಂತೇಳಿ ಅಷ್ಟೊಂದು ಆರ್ಮಿಲಿ ಇನ್ವಾಲ್ವ್ಮೆಂಟ್ ಇತ್ತು. ಅದರಿಂದ ಅವರು ಅಷ್ಟೊಂದು ಅಚೀವ್ಮೆಂಟ್ ಮಾಡೋಕ್ಕಾಯ್ತು ಅಂತೇಳಿ ಹೇಳ್ತಾರೆ.
ಸೊ ನೀನಾ ಅಂದರೆ ಇವರು ಜನರಲ್ ತಿಮ್ಮಯ್ಯವರ ಹೆಂಡತಿ. Nineteen thirty five I married Neena it's. So ಇವರು ಅದೇ ಜನರಲ್ ತಿಮ್ಮಯ್ಯನವರ ಮಿಸ್ಸಸ್ ಆಗಿರ್ತಾರೆ. ಸೊ ಅವ್ರದ್ದು ಇಮೇಜಸ್ ನೋಡ್ತಾ ಇದ್ದೀರಾ. ಸೊ ಇಲ್ಲೊಂದು ವಾರ್ ಇಮೇಜ್ ಕೊಟ್ಟಿದ್ದಾರೆ, ಒಂದು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಯಾವುದೋ ಒಂದು ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು, ಆ ಸ್ಟೋರಿನಲ್ಲಿ ಪೋರ್ಟ್ರೇಟ್ ಮಾಡಿದ್ದಾರೆ.
ಇಲ್ಲಿ ಈ ಫೋಟೋ ನೋಡ್ತಾ ಇರ್ಬೋದು, ಮೊದಲನೆಯ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಜನರಲ್ ತಿಮ್ಮಯ್ಯನವರ ಜೊತೆ ಇರತಕ್ಕಂಥ ಒಂದು ಫೋಟೋ. ಮೇಲೆ ನೋಡ್ತಾ ಇರ್ಬೋದು, ಜನರಲ್ ತಿಮ್ಮಯ್ಯನವರು ನಮ್ಮ ಮೊದಲನೆಯ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರು, ಆಗಿನ ರಕ್ಷಣಾ ಮಂತ್ರಿ ಅಂತ ಕೃಷ್ಣ ಮೆನನ್, ಅವರ ಜೊತೆ ಎಲ್ಲ ಅವರ ಫೋಟೋ. ಅಂದರೆ ಯಾವುದೇ ಒಂದು ಸೇನೆಯಲ್ಲಿ ಸೈನಿಕರ ಬಗ್ಗೆ ಅವರು ಹೋಗಿ ಡೈರೆಕ್ಟಾಗಿ ಪಾರ್ಲಿಮೆಂಟಲ್ಲಿ ನೇರವಾಗಿ ಮಾತಾಡ್ತಿದ್ರು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ.
ನೆಕ್ಸ್ಟ್ ಬಂದರೆ ಸೇನಾ ಆಯುಧ ಸಂಗ್ರಹ ಅಂತೇಳಿ. ಇದ್ರ ಒಳಗಡೆ ಹೋದರೆ ಅಂತೂ ಒಂಥರ ಮ್ಯಾಜಿಕ್. ಆರ್ಮಿಯಲ್ಲಿ ಏನೆಲ್ಲ ಕೆಲವೊಂದು ಮಷಿನ್ ಗನ್ಸ್ನೆಲ್ಲ ಯೂಸ್ ಮಾಡ್ತಾ ಇದ್ರು, ಅದನ್ನೆಲ್ಲ ಇವರ ನೆನಪಿಗೋಸ್ಕರ ಇಲ್ಲಿ ತಂದು ಇಟ್ಟಿದ್ದಾರೆ. ಸೊ ಇದು ಲೈಟ್ ಮಷಿನ್ ಗನ್ ಅಂತೇಳಿ. ಮತ್ತೆ ಇಲ್ಲೊಂದು Kamorta class project twenty eight ಅಂತೇಳಿ ಒಂದು ಶಿಪ್ಪನ್ನು ಪೋರ್ಟ್ರೇಟ್ ಮಾಡಿ ಇಟ್ಟಿದ್ದಾರೆ. ಸೊ ಇದೆಲ್ಲ ಪ್ರಾಜೆಕ್ಟ್ ಇತ್ತು, ಅದನ್ನು ಇಲ್ಲೊಂದು ಪೋರ್ಟ್ರೇಟ್ ಮಾಡಿ ಇಟ್ಟಿದ್ದಾರೆ.
ಈ ಸೋಫಾ ಇದೊಂದು ಹಿಸ್ಟಾರಿಕಲ್ ಜಾಗ, ಇತಿಹಾಸ ಐತಿಹಾಸಿಕ ಜಾಗ.
ಓಕೆ
ಅಂದರೆ ಜನರಲ್ ತಿಮ್ಮಯ್ಯನವರು ಬ್ರಿಗೇಡಿಯರ್ ರ್ಯಾಂಕಲ್ಲಿರ್ತಾರೆ.
ಓಕೆ
ಬ್ರಿಗೇಡಿಯರ್ ರ್ಯಾಂಕಲ್ಲಿದ್ದಾಗ ಜನರಲ್ ತಿಮ್ಮಯ್ಯನವರ ತಾಯಿ ಚೆಪ್ಪುಡಿಯೂರು ಸೀತವ್ವ ಇಲ್ಲಿನ ತುಂಬ ಹೆಸರುವಾಸಿಯಾದ ಹೆಣ್ಮಗಳು, ಅವ್ರದ್ದೇ ಇದೆ ಮನೆ. ಅವರು ತೀರೋಗಿರ್ತಾರೆ. ಅವರು ಎರಡನೆಯ ಮಹಾಯುದ್ಧವನ್ನು ಮಾಡಿ ಕೂಡ ಬಂದಿರ್ತಾರೆ. ಆಗ ತುಂಬ ಒಂದು ದುಃಖದಲ್ಲಿರ್ತಾರೆ. ಬ್ರಿಟಿಷ್ದ ಒಬ್ಬ ಜನರಲ್ ಅಖಿಲ್ಯಾಕ್ ಅಂತ ಇರ್ತಾರೆ, ಆಮೇಲೆ ಫೀಲ್ಡ್ ಮಾರ್ಷಲ್ ಆಗ್ತಾರೆ. ಇವರೇ ಇಲ್ಲಿ ಕೂತಿರೋದು
ಇವರು
Auchinleck general, British general.
British general.
Yes, ಅವರು ನಾವಿದ್ದೀವಿ, ನೀವು ಬೇಸರ ಪಡಬೇಡಿ ಅಂಥೇಳಿ ಬಂದು ಇದೇ ಜಾಗದಲ್ಲಿ ಕೂತು ಮಾತಾಡಿ ಹೋಗಿರ್ತಾರೆ. ಇದು ಜನರಲ್ ತಿಮ್ಮಯ್ಯನವರ ತಂದೆ ತಿಮ್ಮಯ್ಯ. ಜನರಲ್ ತಿಮ್ಮಯ್ಯನವರ ಹೆಸರು, ಸರಿಯಾದ ಹೆಸರು ಕೊಡಂದೇರ ಸುಬ್ಬಯ್ಯ ತಿಮ್ಮಯ್ಯ ಅಂತೆಲ್ಲ ಕರೆದು ಜನರಲ್ ತಿಮ್ಮಯ್ಯನವರ ತಂದೆ ಹೆಸರಲ್ಲೇ ಅವರ ಹೆಸರು ನಿಲ್ತದೆ. ಅವರ ಹೆಸರು ಸುಬ್ಬಯ್ಯ.
ಓಕೆ.
ಮತ್ತು ಅಮ್ಮವ್ವ, ದೇಚಮ್ಮ, ಗಂಗಮ್ಮ ಅಂತೇಳಿ ಮೂರು ಜನ ಅಕ್ಕಂದಿರು. ಈ ಬಿಳಿ ಕೊಡಗಿನ ಸಾಂಪ್ರದಾಯಿಕ ಉಡು ಉಡುಪನ್ನು ತೊಡ್ತಿರ ತೊಟ್ಟಿರತಕ್ಕಂಥ ಮೂರು ಜನ ಹೆಣ್ಮಕ್ಳು. ಈ ಕಪ್ಪು ಸೀರೆಯನ್ನು ಉಟ್ಟಿರತಕ್ಕಂಥವರು ಜನರಲ್ ತಿಮ್ಮಯ್ಯನವರ ಹೆಂಡತಿ ನೀನಾ.
ಸೊ ಹೀಗೆ ಮುಗಿಸ್ಕೊಂಡು ಹೊರಗಡೆ ಬಂದರೆ ಬಾಲ್ಕನಿ ಸಿಗುತ್ತೆ, ಅದಂತೂ ಚೆನ್ನಾಗಿದೆ. ಸಾಮಾನ್ಯವಾಗಿ ಈ ಕಡೆ ದಕ್ಷ ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆಯಲ್ಲಿ ಈ ಥರ ನೋಡಿರ್ತೀರಾ. ಸೊ ಇನ್ನೊಂದೇನಿದೆ ಅಂದರೆ next room the my military journey ಅಂತೇಳಿ. ಅಂದರೆ ಸೇನಾಪಡೆಯಲ್ಲಿ ನನ್ನ ಪಯಣ ಅಂತೇಳಿ ಒಂದು ರೂಮ್ ಇದೆ. ಸೊ ಜನರಲ್ ತಿಮ್ಮಯ್ಯನವರು ಸೇನೆಯಲ್ಲಿ ಹೇಗೆ ಬೆಳೆದು ಬಂದರು, ಮತ್ತು ಅವರು ಯಾವ್ಯಾವ ಸೇನಾ ಶಾಲೆಗಳಲ್ಲಿ ಓದಿದರು, ಮತ್ತು ಸೇನೆಯಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೇಗೆ ಹೋದರು, ಮತ್ತು ಭಾರತೀಯ ಸೇನೆಗೆ ತಮ್ಮ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದರ ಬಗ್ಗೆ ಈ ರೂಮ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡುತ್ತೆ. ಇದನ್ನು ಓದಕ್ಕೆ ಹೋದರೆ ಟೈಮ್ ಸಾಕಾಗಲ್ಲ, ಯಾಕಂದರೆ ಅಷ್ಟು ಇದೆ ಹಿಸ್ಟ್ರಿ, ಅಷ್ಟು ರಿಚ್ ಆಗಿದೆ.
ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. Chief of army staff eight May eight nineteen fifty ಸೆವೆನಲ್ಲಿ ಬರುತ್ತೆ ಅವರಿಗೆ. ತುಂಬಾ ಚೆನ್ನಾಗಿದೆ. ಇದು ಯಾವುದೋ ಒಂದು ಪೋರ್ಟ್ರೇಟ್ ಮಾಡಿದ್ದಾರೆ. ಸೊ ಯಾವುದು ವಾರಲ್ಲಿ ವಾರನ ಗೆದ್ದು ಬಂದಿರುವ ಆ ಥರ ಒಂದು ಸನ್ನಿವೇಶನಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇವರು ಜನರಲ್ ತಿಮ್ಮಯ್ಯನವರು. ಸೊ ಯಾವುದೊಂದು ವಾರ್ ಮಾಡಿ ಸೊ ಗೆದ್ದು ಬಂದಿರುವ ಸನ್ನಿವೇಶ ಸೊ ಇದು ತೋರಿಸ್ತಾ ಇದೆ. ಮತ್ತು ತುಂಬಾ ವಾರ್ಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಈ ತೂಗು ದೀಪ ನಮ್ಮ ಕೊಡಗಿನ ಸಂಪ್ರದಾಯದ ಪ್ರಕಾರ ಎಲ್ಲ ಮನೆಗಳಲ್ಲಿ ಕೊಡವ ಕಲ್ಚರಲ್ಲಿ ಇಟ್ಟಿರ್ತಾರೆ ತೂಗು ದೀಪ. ನಮ್ಮ ಈ ಸ್ಮಾರಕದ ಉದ್ಘಾಟನೆಗೆ ಬಂದಿರ ಸನ್ಮಾನ್ಯ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ಅವರು, ಸಿ ಡಿ ಎಸ್ ಅವರು, chief of defence staff Bipin Rawat ಅವರು ಬಂದಾಗ ಇದೇ ದೀಪವನ್ನು ಹಚ್ಚಿಸಿ, ದೀಪ ಬೆಳಗಿಸಿ ಸ್ಮಾರಕದ ಉದ್ಘಾಟನೆ ಮಾಡಿದ್ದಾರೆ. ಜನರಲ್ ತಿಮ್ಮಯ್ಯನವರು ಕುಮಾವ್ ರೆಜಿಮೆಂಟಲ್ಲಿದ್ದರು. ಕುಮಾವ್ ರೆಜಿಮೆಂಟ್ ಉತ್ತರಾಖಂಡದ ರಾಣಿಖೇತಲ್ಲಿದೆ. ಅವರು ಅದೇ ರೆಜಿಮೆಂಟಲ್ಲಿ ಕಮಿಷನ್ ಕಮಿಷನ್ ಆಗಿ ಅದೇ ರೆಜಿಮೆಂಟಿಂದ ಜನರಲ್ ಆದರು. ಇವು.
ನೆಕ್ಸ್ಟ್ ರೂಮಲ್ಲಿ my contribution to the world, General ತಿಮ್ಮಯ್ಯನವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವುದೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಆಗಿನ ಕಾಲದಲ್ಲಿ, ನೈನ್ಟೀನ್ ಫಿಫ್ಟಿ ಆಗಿನ ಕಾಲದಲ್ಲಿ ಯಾವುದೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವ್ರ ಮನೆಯಲ್ಲಿ ಒಂದು ಟಿ ವಿ ರೂಮ್ ಇದೆ. ಸೊ ಅಂದರೆ ಆಗಿನ ಕಾಲದಲ್ಲಿ ಇವರು ಇಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ರು ಅನ್ಸುತ್ತೆ. ಆದರೆ ಇವಾಗ ಇದನ್ನು ಒಂಥರ ಮಿನಿ ಥಿಯೇಟರ್ ಥರ ಮಾಡಿದ್ದಾರೆ. ಇಲ್ಲಿ ಇವಾಗ ಅವ್ರದ್ದು ಜೀವನ ಚರಿತ್ರೆ ಬಗ್ಗೆ, ಅವ್ರದ್ದು ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಅವ್ರು ಮಾಡಿರುವ ಸಾಧನೆಗಳ ಬಗ್ಗೆ ಎಲ್ಲ ಇಲ್ಲಿ ತೋರಿಸ್ತಾರೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಸಾಮಾನ್ಯವಾಗಿ ಬೆಳೆದ ವ್ಯಕ್ತಿ ಹೇಗೆ ಇಷ್ಟು ಧೈರ್ಯ ದಿಟ್ಟತನದಿಂದ ವೀರ ಸೈನಿಕನಾಗಿ ಆರ್ಮಿ ಚೀಫ್ ಆಗಿ ಹೇಗೆ ಬೆಳೆದು ಬಂದರು ಮತ್ತು ಅವರ ದಿಟ್ಟತನ ಬಗ್ಗೆ ಅಲ್ಲಿ ಹೇಳ್ತಾರೆ. ಸೊ ಈ ರೂಮಲ್ಲಿ ಎಲ್ಲ ಮುಗಿಸ್ಕೊಂಡು ಒಂದು ಟ್ವೆಂಟಿ ಒನ್ ರೂಮ್ಸ್ ಮುಗಿಸ್ಕೊಂಡು ಆ ಕೊನೆಗೆ ಬಂದಾಗ ಒಂದು ಲೈನ್ ಇದೆ, ಅದು ತುಂಬ ಇನ್ಸ್ಪೈರಿಂಗ್ ಆಗಿದೆ. ಈ ಪಯಣ ನಿಮ್ಮಲ್ಲಿ ದೇಶಭಕ್ತಿ ತುಂಬಿದರೆ ನಮ್ಮ ಶ್ರಮ ಸಾರ್ಥಕ. ಸೊ ಈ ಮ್ಯೂಸಿಯಂ ಮಾಡಿರೋದು ಉದ್ದೇಶನೇ ಹಾಗೆ. ಸೊ ಇಲ್ಲಿ ಯಾರೇ ಬಂದರೂ ಕೂಡ ಸೊ ಒಂದು ದೇಶ ಪ್ರೇಮವನ್ನು ಎತ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಮನೆಯಿಂದ ಮ್ಯೂಸಿಯಮಿಂದ ಸ್ವಲ್ಪ ಹೊರಗಡೆ ಬಂದರೆ ಆರ್ಮಿಯಲ್ಲಿ ಅವರೆಲ್ಲ ಏನು ಯೂಸ್ ಮಾಡಿದ್ರು ವೆಹಿಕಲ್ಸ್ ಅದನ್ನು ಇಲ್ಲಿ ಇಟ್ಟಿದ್ದಾರೆ.
Left a star glowing in your eyes when I'm not awake. You left a scar. I fall into your lies all again.
ಕೊಡಗಿನ ಅಪ್ರತಿಮ ಸೇನಾನಿ ಜನರಲ್ ತಿಮ್ಮಯ್ಯನವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.